ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ನೀನಿತ್ತ ಕಾಯ ನೀನಿತ್ತ ಕಾಯ, ನಿನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣೆನೆ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ಮಾಣಿಕ್ಯ ಕೊಟ್ಟರು ಮರದಡಿಯಲ್ಲಿಟ್ಟರು ನಾನೆಂತೂ ನೀ ನನ್ನಲಾರೆ. ಮಾಣಿಕ್ಯ ಕೊಟ್ಟರು ಮರದಡಿಯಲ್ಲಿಟ್ಟರು ನಾನೆಂತೂ ನೀ ನನ್ನಲಾರೆ. ಸಾರಂಗ ಮನಗೆ ಸಾರಂಗ ಮನಗೆ ನೂರಾರು ಬಯಕೆ ಮುಂದಿಟ್ಟು ಕುಣಿಸೋದು ನಾ ಕಾಣೆನೆ, ಮುಂದಿಟ್ಟು ಕುಣಿಸೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ನಮೋ ನಮ, ನಮೋ ನಮ. ಓಂಕಾರ ಮೂರ್ತಿ ಸಕಲ ಲೋಕಪಾಲಕನೇ ದೇವ, ನನ್ನ ಮಾತಿನ ಕಡೆಗೆ ಸ್ವಲ್ಪ ಅವಲೋಕಿಸಬೇಕು ಪರಮಾತ್ಮ.
ನಾರಾಯಣ ದೇವ, ಏನು ನಿನ್ನ ಮಾತು ಮತ್ತು ನನ್ನಿಂದ ಏನಾದರೂ ಆಗಬೇಕಾಗಿದೆ?
ವೈಕುಂಠ ಬಿಟ್ಟು ಅನಾವಶ್ಯಕವಾಗಿ ನಾರಾಯಣ ದೇವನು ಬರೋನಲ್ಲ. ಯಾವುದಾದರೊಂದು ಕಾರ್ಯೋನ್ಮುಖರಾಗಿಯೇ ಕೈಲಾಸಕ್ಕೆ ಬಂದಂತೆ ಕಾಣುತ್ತದೆ.
ಹೌದು ಪಾರ್ವತ ದೇವಿ. ದೇವ, ಮೂರು ಲೋಕದ ಒಡೆಯನೇ, ಆದಿ ಅನಾದಿಯಿಂದಲೂ ತಮ್ಮ ಸೇವೆ ಮಾಡಿದ್ರು ಒಂದಿಗೆ ತಮ್ಮ ಪೂಜೆಗೆಂದು ಸಹ ನೆರವೇರಿಸುತ್ತಾ ಬಂದಿರುವೆ.
ಬಂದಿರುವೆ ನಾರಾಯಣ ದೇವ, ಈಗ ಇಲ್ಲಂದವರು ಯಾರು?
ದೇವ ನೀಲಕಂಠನೇ.
ನಾಗಾಭರಣಿ, ನಾನು 12 ವರ್ಷಗಳವರೆಗೆ ಕಾಶಿ ಯಾತ್ರೆ ಮಾಡಲು ನಿರ್ಧರಿಸಿರ್ತೇನೆ.
ನಾರಾಯಣ ದೇವ, ನೀನು ಹೇಳುತ್ತಿರುವುದು ನನಗೂ ಏನೂ ತಿಳಿಯಲಿಲ್ಲ. ನನ್ನಿಂದ ಏನಾಗಬೇಕೆಂಬುದನ್ನು ನೇರವಾಗಿ ತಿಳಿಸು.
ಕೈಲಾಸನಾಥ, ಸಹೋದರ ನಾರಾಯಣ ದೇವನು ಕಾಶಿ ಯಾತ್ರೆ ಮುಗಿಸಿ ಬರುವ ತನಕ ಈ ಜಗದ ಭಾರವನ್ನು ತಮ್ಮ ಮೇಲೆ ಹೊತ್ತಾಗಲು ಬಂದಂತೆ ಕಾಣುತ್ತದೆ. ನೀವು ಮಾತನಾಡ್ತಾ ಕುಳಿತುಕೊಳ್ಳಿರಿ, ನಿಮಗೆ ಸ್ವಲ್ಪ ಫಲಹಾರ ತರುತ್ತೇನೆ.
ದೇವ, ನಾನು ಕಾಶಿ ಯಾತ್ರೆಗೆ ಹೋದ ಮೇಲೆ ತಮ್ಮ ಪೂಜೆಗೆಂದು ನನ್ನ ತಂಗಿಯಾಗೋಳ ಪತಿ ಆಕಾಶ ಬರ್ಮನಿಗೆ ತಮ್ಮ ಸೇವೆಗಾಗಿ ನೇಮಿಸಿದ್ದೀನಿ. ಅದಕ್ಕಾಗಿ ದೇವ ತಮ್ಮ ಅನುಮತಿಯನ್ನು ಕೇಳುತ್ತೀನಿ.
ಆಗಲಿ ನಾರಾಯಣ ದೇವ, ನೀನು ಕಾಶಿ ಯಾತ್ರೆಗೆ ಹೋಗಿ ಬಾ. ಇನ್ನು ಮುಂದೆ ನನ್ನ ಪೂಜೆಯನ್ನು ಆಕಾಶ ಬರ್ಮ ಹಾಗೂ ಅವನ ಸತಿ ಸೂರಮದೇವಿಗೆ ನೇಮಿಸುತ್ತಿದ್ದೇನೆ. ಅವರೀಗ ಎಲ್ಲಿದ್ದಾರೆ?
ದೇವ, ಇಲ್ಲೇ ಹೊರಗೆ ಇದ್ದಾರೆ, ಕರೆದುಕೊಂಡು ಬರಲಿ ದೇವ.
ಆಗಲಿ ನಾರಾಯಣ ದೇವ, ಅವರನ್ನು ಒಳಗೆ ಕಳಿಸು. ನೀನು ಕಾಶಿ ಯಾತ್ರೆಗೆ ಹೋಗಿ ಬಾ.
ಆಗಲಿ ದೇವ, ನನಗೆ ಆಶೀರ್ವಾದಸ್ರಿ.
ತಥಾಸ್ತು ನಾರಾಯಣ ದೇವ, ಹೋಗಿ ಬಾ.
ದೇವ್
ದೇವ್ ಕೈಲಾಸನಾಥ, ತಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ.
ಯಸನಾಥ, ತಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ದೇವ.
ದೇವ, ನಮಗೆ ಆಶೀರ್ವದಿಸಿ.
ನಮಗೆ
ನಿಮಗೆ ಕಲ್ಯಾಣವಾಗಲಿ ದಂಪತಿಗಳೇ, ಹೇಳಿರಿ.
ದೇವ, ಲೋಕ ಕಲ್ಯಾಣ ಮಾಡುವಂತ ತಮ್ಮಂತ ದೇವಾದಿ ದೇವನು ಅನುಗ್ರಹ ನಮಗಾದ ಮೇಲೆ ನಾವು ಧನ್ಯರಾದೀವಿ ದೇವ, ಧನ್ಯರಾದೀವಿ
ದೇವ ಪರಮೇಶ್ವರ ದಯಾನಿಧಿ, ತಮ್ಮ ಸೇವೆ ಮಾಡೋ ಭಾಗ್ಯ ನಮಗೆ ಸಿಕ್ಕದ್ದು ಸ್ವರ್ಗವೇ ನಮ್ಮ ಕೈಯಲ್ಲಿ ಸಿಕ್ಕಂತೆ ಆಯಿತು.
ಆಯಿತು, ಇನ್ನು ಮುಂದೆ ನೀವಿಬ್ಬರು ನನ್ನ ಹತ್ತಿರ ಇದ್ದು ನನ್ನ ಪೂಜೆ ಹಾಗೂ ಸೇವಾ ಮಾಡುತ್ತಾ ನಡೆಯಿರಿ. ನಿಮಗೆ ಕಲ್ಯಾಣವಾಗಲಿ.
ದೇವ. ತಮ್ಮ ಸೇವೆ ಮಾಡುವ ಬಗ್ಗೆ ನಮಗೆ ಎಷ್ಟು ದಿನಗಳವರೆಗೆ ಸಿಗ್ಬೋದು ಅಂತ ನಿಮ್ಮನ್ನು ಕೇಳಬಹುದೇ?
ಹೇಗೆ ಆಕಾಶ ಬರಮಣಿ ಹೀಗೇಕೆ ಕೇಳುತ್ತಿರುವೆ?
ಯಾಕೆ ಅಂದರೆ ಆ ನಾರಾಯಣನು 12 ವರ್ಷಗಳವರೆಗೆ ನಿಮ್ಮ ಪೂಜೆ ಮಾಡಬೇಕೆಂದು ತಿಳಿಸಿದ್ದಾನೆ.
ಎಷ್ಟು ದಿನಗಳಾದರೇನು, ಈ ದಯಾನಿಧಿ ಒಂದೇ ಒಂದು ಪೂಜೆ ನಮಗೆ ಸಿಕ್ಕರೂ ನಾವು ಪುನೀತರಾಗುತ್ತೇವೆ.
ದೇವ, ನಾವು ಸ್ನಾನ ಮಾಡಿ ಬಂದು ತಮ್ಮ ಸೇವೆ ಪೂಜೆಯನ್ನು ನೆರವೇರಿಸುತ್ತೇವೆ.
ಆಗಲಿ, ಹೋಗಿ ಬನ್ನಿರಿ.
ತಾ ನಡೆಯತ್ತಾಗ.
ನಮೋ ದೇವ ದೇವ ನಮೋ ಭಕ್ತ ಪಾಲ ನಮೋ ದೇವತೇಜ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತ ಪಾಲ ತೇಜ ಭೂತನಾಥ. ಹಲೋ. ಸುಪ್ರಭಾತ ಪಾಪನಾಶ
ಸದಾ ಸುಪ್ರಭಾತ
ಪಾಪನಾಶ ಕೈಲಾಸನಾಥ ದಯಾ ಸಿಂಧುದಾತ ಕೈಲಾಸನಾಥ ಸದಾ ಸುಪ್ರಭಾತ
ಚಂಚ
ಪಾರ್ವತಿ ವಲ್ಲಭ ನೀಲಕಂಠ
ಭೂತನಾಥ
ವಲ್ಲಭ ನೀಲಕಂಠ ನಮೋ
ಭೂತನಾಥ
ನಮೋ
ಪ್ರಭಾತ
ನಮೋ ಭಕ್ತಪಾಲ ನಮೋ ದೇವತೇಜ ನಮೋ ಭೂತನಾಥ. ಸದಾ ಸುಪ್ರಭಾತ ಮಾ ಪಾಪನಾಶ
ಸದಾ ಸುಪ್ರಭಾತ
ಮಾ ಪಾಪನಾಶ ಕೈಲಾಸವಾಸ ದಯಾ ಸಿಂಧುದಾತ ಕೈಲಾಸವಾಸ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ದೇವ ದೇವ ನಮೋ ಭಕ್ತಪಾಲ ನಮೋ ದೇವ
ತೇಜ ನಮೋ ಭೂತನಾಥ.
ಹಲೋ, ನಾನು ಕಾಶಿಯಾತ್ರೆಯನ್ನು ಮುಗಿಸಿ ಬಂದದ್ದಾಯ್ತು. ನನಗೆ ಯಾಕೋ ಅಪಶಕುನ ಆದಂತಾಗುತ್ತದೆ. ನನಗಿಂತಲೂ ಆಕಾಶ ಬರ್ಮನು ಹಾಗೂ ನನ್ನ ತಂಗಿ ಸೂರಮದೇವಿ ಶಿವನ ಪೂಜೆಗೆ ಪಾತ್ರದಂತೆ ಭಾಸವಾಗುತ್ತದೆ. ಏನಾದರೂ ಆಗಲಿ, ಮೊದಲಿನಿಂದ ಶಂಕರನ ಪೂಜೆಯನ್ನು ನೆರವೇರಿಸಿದವನು ನಾನು. ಈಗ ನನ್ನ ಪರವಾನಿಗೆ ಮೇಲೆ ಅವರಿಗೆ ನಾನು ಪೂಜೆಯನ್ನು ನೇಮಿಸಿದ್ದೇನೆ ಅನ್ನುವಾಗ ನನ್ನ ಸೇವೆ ಭಾಗ್ಯ, ನನ್ನ ಸೇವೆ ಭಾಗ್ಯ ದೊರಕಿಸಿಕೊಳ್ಳಲೇಬೇಕು. ತಪ್ಪಿದಲ್ಲಿ ನನ್ನ ತಂಗಿ ಹಾಗೂ ನನ್ನ ಮಾವ ಆಕಾಶ ಬರ್ಮನಿಗೆ ತಕ್ಕ ಬುದ್ಧಿ ಕಲಿಸಿದರಾಯ್ತು.
ತಥಾಸ್ತು ಆಕಾಶ ಪರಮದೇವನೇ, ನಿನ್ನ ಭಕ್ತಿಯು ಅಚಲವಾದದ್ದು, ನಿನ್ನ ಭಕ್ತಿಗೆ ಮೆಚ್ಚಿದೆ. ಇನ್ನು ಮುಂದೆ ಆ ನಾರಾಯಣ ಬಂದರೂ ಸಹ ನೀವೇ ನನ್ನ ಪೂಜೆ ನೆರವೇರಿಸಬೇಕು.
ಆಗಲಿ ದೇವ, ತಮ್ಮ ಇಚ್ಛೆ ದೇವ.
ಪರಮೇಶ್ವರ ದೇವ, ಇದೀಗ ಈ ಆಕಾಶ ಬರ್ಮನಿಗೆ ಏನೆಂದು ಆಶೀರ್ವಾದ ಮಾಡ್ರಿ ದೇವ?
ಇನ್ನು ಮುಂದೆ ಈ ದಂಪತಿಗಳಿಂದಲೇ ನನ್ನ ಪೂಜೆ ಆಗಲಿ ಮತ್ತು ಆಗುತ್ತದೆ ಎಂದು ಹೇಳಿದೆ.
ದೇವ ದೇವ, ಹುಚ್ಚು ಶಂಕರ, ತಮಗೆ ಗೊತ್ತಿಲ್ಲವೇ ಇವರ ಹುಟ್ಟ ಬಂಜಾರಂದು?
ಗೊತ್ತಿದೆ ನಾರಾಯಣ.
ಗೊತ್ತಿದೆ ಅಲ್ವೇ? ಎನ್ನುವ ಒಂದು ಮಾತು ಗೊತ್ತಿರಲೇಬೇಕಲ್ಲ. ಬಂಜಾರಿಂದ ನಿನ್ನ ಪೂಜೆ ಆಗೋದು ಇನ್ನುಳಿದ ದೇವಾದಿಗಳಿಗೆ ಗೊತ್ತಾದರೆ ನೀನು ಅಪಹಾಸ್ಯಕ್ಕೆ ಗುರಿಯಾಗುವೆ. ಬಂಜಾರಿಂದ ಪೂಜಿಸಿಕೊಳ್ಳುವ ಬಾಳ ಶಂಕರನೆಂದು ನಿಂದೆಗೆ ಗುರಿಯಾಗುವೆ.
ಆಕಾಶ ಪರಮದೇವನೇ, ನಾರಾಯಣ ಹೇಳಿದಂತೆ ಬಂಜಾರಿಂದ ನನ್ನ ಪೂಜೆ ಆಗಬಾರದು. ಇನ್ನು ಮುಂದೆ ನೀನು ನಿನ್ನ ಸ್ಥಾನವಾದ ಭೂಲೋಕಕ್ಕೆ ತೆರಳರಿ.
ದೇವ ಶಂಕರ, ಹೀಗೇಕೆ ಮಾಡಿದಿ ಪರಮೇಶ್ವರ? ಆಗಲಿ, ನನಗೆ ಆಶೀರ್ವದಿಸಬೇಕು ದೇವ.
ತಥಾಸ್ತು ಆಕಾಶ ಪರಮದೇವನೇ, ಹೋಗಿ ಬಾ.
ಎಲ್ಲೋ ನಾರಾಯಣ, ಒಂದು ಮಾತು ನೆನಪಿಟ್ಟುಕೋ, ಎಂದು ನನಗೆ ಕೈಲಾಸದಲ್ಲಿ ಮುಖಭಂಗವಾಗುವಂತೆ ಮಾಡಿದೆಲ್ಲ, ಇನ್ನು ಮುಂದೆ ನನ್ನ ಉದರದಿಂದ ಜನಿಸುವ ನನ್ನ ಪುತ್ರನಿಂದ ನಿನಗೆ ಮುಖಭಂಗವಾಗಲಿ. ಇದು ನನ್ನ ಶ್ರಾಪಾನ. ಬರುತ್ತೇನೆ.
ಹೋಗಿ ಬಾ ಆಕಾಶ ಬರಮನೆ, ಹೋಗಿ ಬಾ. ನಿನ್ನಿಂದ ನನಗ ಶಾಪ.
ಏಕೆ ದೇವ, ಖಿನ್ನ ಮನಸಕನಾಗಿ ದುಃಖವನ್ನು ಹೊತ್ತುಕೊಂಡು ಬಂದಂತೆ ಬಂದಿರುವರಲ್ಲ, ಏನು ಕಾರಣ ತಿಳಿಸಬಾರದೆ?
ದೇವಿ ಸೂರಮ್ಮ ದೇವಿ, ಇಂದಿಗೆ ನಮ್ಗ ಕೈಲಾಸನಾಥನ ಸೇವೆ ಭಾಗ್ಯ ಮುಗೀತು ದೇವಿ, ಮುಗೀತು.
ದೇವಾ, ಅಂದರೆ ನಿಮ್ಮ ಮಾತಿನ ಅರ್ಥ?
ದೇವಿ, ಇಂದು ನಾನು ಶಂಕರನ ಪೂಜೆ ಮಾಡುವ ಸಮಯದಲ್ಲಿ ಕಾಶಿಗೆ ಹೋದ ನಿಮ್ಮಣ್ಣ ನಾರಾಯಣ ಕೈಲಾಸಕ್ಕೆ ಬಂದನು.
ಮುಂದೇನಾಯ್ತು ದೇವಾ?
ಮುಂದೇನಾಗುತ್ತದೆ ದೇವಿ, ನಾವು ಬಂಜರಲ್ಲವೇ? ಆದುದರಿಂದ ಬಂಜಿಯರ ಪೂಜೆ ಸಲ್ಲುವುದಿಲ್ಲಂದು ಆ ನಾರಾಯಣು ಶಂಕರನಿಗೆ ಹೇಳಿ ನನ್ನ ಕೈಲಾಸದಲ್ಲಿ ನಿಲ್ಲದಂತೆ ಮಾಡಿದನು ದೇವಿ, ನಿಲ್ಲದಂತೆ.
ಪತಿದೇವ, ನಾವು ಬಂಜಿಯರಾದ ಮಾತ್ರಕ್ಕೆ ನಮ್ಮ ಪೂಜೆವು ಆ ಶಿವನಿಗೆ ಸಲ್ಲುವುದಿಲ್ಲವೇ?
ಹೌದು ದೇವಿ, ಹೀಗೆ ನುಡಿದನು ನನ್ನ ನಾರಾಯಣ.
ಪತಿದೇವ, ಇನ್ನು ಮೇಲೆ ನೀವು ಅರಮನೆಗೆ ನಡೆಯಿರಿ. ನಾನು ಶಿವನ ಧ್ಯಾನವನ್ನು ಮಾಡಿ ಅವನನ್ನು ಇಲ್ಲಿಗೆ ಕರೆದು ಮಕ್ಕಳ ವರವನ್ನು ಪಡೆದುಕೊಂಡು ಬರ್ತೀನಿ ದೇವ. ನನಗೆ ಆಶೀರ್ವದಿಸಿ.
ಆಗಲಿ ದೇವಿ, ನಿನಗೆ ಕಲ್ಯಾಣವಾಗಲಿ, ನಿನ್ನ ಕಾರ್ಯಕ್ಕೂ ಜಯ ಸಿಗಲಿ. ನಾನು
ತಂದೆ ನಾನು ಬಂದೆ, ನಿನ್ನ ನಂಬಿದೆ, ವರದಯ ಪಾಲಿಸೋ ಶಿವನೊಂದನೇ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ. ದಿನಳ ಮಾತೊಂದು ಕೇಳ,
ಪುತ್ರ ಸಂತಾನಂದು ನೀಡು.
ಪುತ್ರ ಸಂತಾನೊಂದು ನೀಡು.
ದಿನಗಳ
ಮಾತೊಂದು ಕೇಳ, ಪುತ್ರ ಸಂತಾನೊಂದು ನೀಡು. ದಯ ಪಾಲಿಸು ವರ ನೀಡುವ, ದಯ ಪಾಲಿಸು ವರ ನೀಡುವ, ನಿನ್ನನ್ನು ನಂಬಿದೆ ತಂದೆ, ಶರಣಂದು ನಾವೋಡಿ ಬಂದೆ. ನಿನ್ನನ್ನು ನಂಬಿದೆ ತಂದೆ, ಶರಣಂದು ನಾವೋಡಿ ಬಂದೆ. ವರದಯ ಪಾಲಿಸು ಶಿವನೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ. ದಿನಳ ಮಾತೊಂದು ಕೇಳ, ಪುತ್ರ ಸಂತಾನೊಂದು ನೀಡು. ದಿನಳ ಮಾತೊಂದು ಕೇಳ, ಪುತ್ರ ಸಂತಾನೊಂದು ನೀಡು. ದಯ ಪಾಲಿಸು ವರ ವಂದನೆ, ದಯ ಪಾಲಿಸು ವರ ವಂದನೆ, ನಿನ್ನನ್ನು ನಂಬಿದೆ ತಂದೆ, ಶರಣಂದು ನಾವೋಡಿ ಬಂದೆ. ನಿನ್ನನ್ನು ನಂಬಿದೆ ತಂದೆ, ಶರಣಂದು ನಾವೋಡಿ ಬಂದೆ. ವರದಯ ಪಾಲಿಸು ಶಿವನೊಂದನೆ, ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ, ನಾ ಮಾಡುವೆ ನಿನಗೊಂದನೆ. ದೇವ ದಯಾಗುಣ, ಕೈಲಾಸದೊಡೆಯ ಶಂಕರನಿ ದಯಾಗುಣ, ನೀನು ಬೇಗನೆ ಬಂದು ನನಗೆ ದರ್ಶನ ಭಾಗ್ಯ ನೀಡದಿದ್ದರೆ ನಾನು ಇದೇ ಬಂಡಿಗಲ್ಲಿಗೆ ಹಾದು ನನ್ನ ಪ್ರಾಣವನ್ನು ಕೊಡ್ತೇನೆ.
ತಥಾಸ್ತು ಮಗಳೇ, ನಿನ್ನ ಭಕ್ತಿಗೆ ಮೆಚ್ಚಿದೆ. ಏನು ವರ ಬೇಕು ಕೇಳು, ಕೊಡಲು ಸಿದ್ಧನಿದ್ದೇನೆ.
ದೇವ ಮುನೇಶ್ವರ ಲೋಕನಾಯಕ, ಧನ್ಯಳಾದೆ ದೇವ, ಧನ್ಯಳಾದೆ. ನಾನು ಬಂಜೆ ಎಂದು ನನ್ನ ಅಣ್ಣ ನುಡಿದನಲ್ಲ, ಅದಕ್ಕಾಗಿ ನನಗೆ ಪುತ್ರ ಸಂತಾನದ ಭಾಗ್ಯವನ್ನು ನೀಡಬೇಕು ದೇವ, ನೀಡಬೇಕು.
ತಥಾಸ್ತು ಮಗಳೇ, ಹಾಲು ಮತ ಪಟ್ಟಕ್ಕೆ ಒಡೆಯನಾಗಿ ಲೋಕೋದ್ಧಾರಕ್ಕಾಗಿ ಲೋಕ ಕಲ್ಯಾಣದ ಸಲುವಾಗಿ ನಿನ್ನ ಉದರದಿಂದ ಸ್ವತಃ ವೀರಭದ್ರನೇ ಜನಿಸುತ್ತಾನೆ. ಅವನೇ ಮುಂದೆ ಬೀರೇಶ್ವರನೆಂಬ ನಾಮಾಂಕಿತದಿಂದ ಮೆರುತ್ತಾನೆ.
ಧನ್ಯಳಾದೆ ದೇವ, ಧನ್ಯಳಾದೆ. ನಾನಿನ್ನು ಹೋಗಿ ಬರುತ್ತೇನೆ.
ತಥಾಸ್ತು ಮಗಳೇ.
ಏಳ ಆಕಾಶ ಬರಮನೆ, ನಾನು ನಿನಗೆ ಬಂಜೆ ಎಂದು ನುಡಿದ ಕಾರಣದಿಂದ ನೀನು ಹಾಗೂ ನಿನ್ನ ಸತಿ ಕೂಡಿಕೊಂಡು ಆ ಶಂಕರ್ನಿಂದ ಪುತ್ರ ಸಂತಾನದ ಭಾಗ್ಯವನ್ನು ಪಡೆದಿರಲ್ಲ. ಸೂರಮ್ಮದೇವಿ, ನೀನು ನನ್ನ ತಂಗಿ ಎಂಬುದನ್ನು ಮರೆಯಬೇಡ. ನೀನು ನನ್ನ ಮಾತಿನಂತೆ ನಡೆದ್ರೆ ಸರಿ, ಇಲ್ಲದಿದ್ದರೆ.
ನಮಸ್ಕಾರ ನಾರಾಯಣ ದೇವನಿಗೆ.
ಬಾ ಬ್ರಹ್ಮದೇವ ಬಾ, ನಮಸ್ಕಾರ. ನಿನ್ನ ಹತ್ತಿರ ನಾನೇ ಬರಬೇಕೆಂದು ಮಾಡಿದ್ದಿ, ನೀನೇ ಬಂದಿಯಲ್ಲ, ಒಳ್ಳೇದಾಯ್ತು.
ಹಾ, ನನ್ನ ಹತ್ತಿರ ಅಂತ ಕಾರ್ಯವೇನು ಇರ್ತದೆ ನಾರಾಯಣ ದೇವ?
ನಿನ್ನ ಹತ್ತಿರ ಇರುವ ಕೆಲಸ ಮತ್ತೇನಿರುತ್ತದೆ? ಹಣೆ ಬರ ಜಾತಕ ಬಿಟ್ಟರು ಮತ್ತ ಇನ್ನೇನು?
ಯಾರು ಹಣೆ ಬರವನ್ನು ನೋಡಬೇಕಾಗಿತ್ತು ನಾರಾಯಣ ದೇವ?
ಶಂಕರ್ನು ನನ್ನ ತಂಗಿಯಾದ ಸೂರಮ್ಮ ದೇವಿಗೆ ಪುತ್ರ ಸಂತಾನದ ಭಾಗ್ಯವನ್ನು ನೀಡಿದನಂತೆ. ಆ ಕೂಸಿನ ಹಣೆ ಬರುವನು ನೋಡಬೇಕಾಯ್ತು.
ಹಾ, ಆಯ್ತು, ನೋಡೋತ್ತಣೆ.
ನಾರಾಯಣ, ನಿನ್ನ ತಂಗಿ ಉದರದಿಂದ ಜನಸವನು ಮತ್ತು ಬೇರೆ ಯಾರು ಅಲ್ಲ, ಸ್ವತಃ ವೀರಭದ್ರನೇ ಬೀರೇಶನಾಗಿ ಜನಿಸಿ ಬರುತ್ತಾನೆ.
ಮುಂದೆ
ಅದೇ ಬೀರೇಶನಿಂದ ಮುಂದೆ ನಿನ್ನ ಮಗಳಾದ ಹುಟ್ಟುವ ಕನ್ನಿಕಾಮಲೆಂದು ಅಪಹರಿಸಿಕೊಂಡು ಮದುವೆ ಆಗುತ್ತಾನೆ. ಆದ್ದರಿಂದ ನಿನ್ನ ಮುಖ ಭಂಗಾಗುತ್ತದೆ. ನಾಡು ಎಂದು ಬರೆಯಲಾಗಿದೆ, ಬರುತ್ತಾನೆ ನಾರಾಯಣ ದೇವ.
ನಿಲ್ಲ ಬ್ರಹ್ಮ, ಆ ವೀರ್ಯಾಸನು ನನ್ನ ತಂಗಿಯ ಗರ್ಭದಲ್ಲಿ ಮೂಡಿ ಇಂದಿಗೆ ಎಷ್ಟು ದಿನಗಳಾದವು?
ಹಾ, ಇಲ್ಲಿಗೆ 7 ತಿಂಗಳ ಮುಗಿದವು. ನಾನು ಬರುತ್ತಾನೆ ನಾರಾಯಣ ದೇವ.
ಬೀರ, ನೋಡುತ್ತಿರು, ನಾನು ಬರೆಯುವ ನಿನ್ನ ಹಣೆ ಬರವನು ನೀನು ಓದಿ ಓದಿ ಸಾಯಬೇಕು.
ನಮೋ ನಮ ನಾರಾಯಣ ದೇವನಿಗೆ.
ಯಾರು ನೀನು? ಇಲ್ಲಿಗೇಕೆ ಬಂದಿರುವೆ?
ದೇವ, ಚಂದನಗಿರಿಯ ಪಟ್ಟಣದಿಂದ ಬಂದಿರುವೆ. ನಿಮ್ಮ ತಂಗಿಯಾದ ಸೂರಮದೇವಿ ಸೇವಕ ನಾನು.
ಏನು ಕಾರಣ ಬಂದಿರುವೆ?
ದೇವ, ನಿಮ್ಮ ತಂಗಿ ಈಗ ಗರ್ಭವತಿಯಾಗಿದ್ದಾಳೆ. ಅದಕ್ಕಾಗಿ ಬಯಕೆ ಊಟವನ್ನು ತರಲು ಹೇಳಿ ಬಂದು ನನ್ನನ್ನು ಕಳಿಸಿದ್ದಾಳೆ ದೇವ.
ಹೌದು ಸೇವಕ, ನನ್ನ ತಂಗಿ ಬಹಳ ಒಳ್ಳೆಯವಳು, ಅದೃಷ್ಟವಂತವಳು. ಹಿಂದೆ ನಾನು ಬಯಕೆ ಊಟ ತರುತ್ತೇನೆಂದು ಹೋಗಿ ಹೇಳು.
ಆಗಲಿ ದೇವ, ನಾನು ಹೋಗಿ ಬರುತ್ತೇನೆ, ನೀವು ಬೇಗನೆ ಬಂದು ಬಿಡ್ರಿ.
ಆಯ್ತು, ನೀನು ನಡೆ. ತಂಗಿ, ನಿನಗೆ ಬಯಕೆ ಊಟ ತರುವೆ ತಂಗಿ, ತರುವೆ. ನಿನಗೆ ತರುವ ಬಯಕೆ ಊಟದಲ್ಲಿ ವಿಷ ಬೆರೆಸಿ ನೀನೇ ಸತ್ತ ಹೋಗುವಂತೆ ಊಟ ತರುವೆನು. ಬೀರ, ನಿನ್ನ ತಾಯಿ ಸತ್ತ ಹೋದ ಮೇಲೆ ನೀನೆಲ್ಲಿ ಬದುಕಿರುವೆ? ಬೀರ, ಬರುತ್ತೀನಿ.